ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ನೋಡಿದ ಎಲ್ಲರಿಗೂ ಗೊತ್ತಿರುವ ಹೆಸರೇ ನಮ್ಮ ಗಿಲ್ಲಿ. ಅವರ ಸರಳ ಸ್ವಭಾವ, ನ್ಯಾಚುರಲ್ ಆ್ಯಕ್ಟಿಂಗ್ ಮತ್ತು ಜನರ ಪ್ರೀತಿಯಿಂದ ಬಿಗ್ ಬಾಸ್ ಟ್ರೋಫಿ ಗೆದ್ದ ಗಿಲ್ಲಿಗೆ ಈಗ ಮತ್ತೊಂದು ದೊಡ್ಡ ಸರ್ಪ್ರೈಸ್ ಸಿಕ್ಕಿದೆ. ಅದುವೇ ಗಿಲ್ಲಿಗೆ ಹೊಸ ಕಾರ್ ಗಿಫ್ಟ್ ಬಂದಿದೆ ವೀಕ್ಷಕರೇ. ಬಿಗ್ ಬಾಸಿಂದ ಬಂದಿದೆ ಹೊಸ ಕಾರ್ ಗಿಫ್ಟ್. ಬಿಗ್ ಬಾಸ್ ಗೆಲುವಿನ ನಂತರ ಗಿಲ್ಲಿ ಅವರ ಜೀವನ ನಿಜಕ್ಕೂ ಬದಲಾಗಿದೆ ವೀಕ್ಷಕರೇ. ಗಿಲ್ಲಿಯವರ ಪ್ರಭಾವ ತುಂಬ ಜೋರಾಗಿದೆ ವೀಕ್ಷಕರೇ. ಎಲ್ಲಿ ನೋಡಿದರೂ, ಯಾವ ಸ್ಟೇಜಲ್ಲಿ ನೋಡು ಗಿಲ್ಲಿಯವರು, ಯಾವ ದೇವಸ್ಥಾನದಲ್ಲಿ ನೋಡು, ಯಾವ ಫಂಕ್ಷನಲ್ಲಿ ನೋಡು, ಗಿಲ್ಲಿಯವರ ಹವಾ ಸಿಕ್ಕಾಪಟ್ಟೆ ಜೋರಾಗಿದೆ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಮುಗಿದ ನಂತರ ಎಲ್ಲರ ಗಮನ ಸೆಳೆದ ಹೆಸರು ಅಂದರೆ ನಮ್ಮ ಗಿಲ್ಲಿ ನಟ ಅವರು ವೀಕ್ಷಕರೇ. ಸರಳ ವ್ಯಕ್ತಿತ್ವ, ಕಾಮಿಡಿ ಸ್ಟೈಲ್ ಮತ್ತು ಅವರ ನೈಜ ನಡವಳಿಕೆಯಿಂದ ಕನ್ನಡಿಗರ ಮನ ಗೆದ್ದ ಗಿಲ್ಲಿ ಈ ಸೀಸನ್ನ ವಿಜೇತರಾಗಿ ಹೊರಹೊಮ್ಮಿದರು ವೀಕ್ಷಕರೇ. ಬಿಗ್ ಬಾಸ್ ಟ್ರೋಫಿ ಮಾತ್ರ ಅಲ್ಲ, ಗಿಲ್ಲಿಗೆ 50 ಲಕ್ಷ ರೂಪಾಯಿ ನಗದು ಬಹುಮಾನ ಜೊತೆಗೆ ಹೊಸ ಕಾರ್ ಕೂಡ ಸಿಕ್ಕಿದೆ. ಈ ಕಾರ್ ಗಿಫ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಚರ್ಚೆಯಾಗಿದೆ ಸ್ನೇಹಿತರೆ. ಅಭಿಮಾನಿಗಳು ಗಿಲ್ಲಿಯ ಯಶಸ್ಸಿಗೆ ಖುಷಿಪಟ್ಟು ಶುಭಾಶಯಗಳ ಸುರಿಮಳೆ ಸುರಿಸುತ್ತಿದ್ದಾರೆ ವೀಕ್ಷಕರೇ. ಗ್ರಾಮದಿಂದ ಬಂದ ಸಾಮಾನ್ಯ ಹುಡುಗನಾಗಿ ಆರಂಭವಾದ ಗಿಲ್ಲಿಯ ಪ್ರಯಾಣ ಇಂದು ದೊಡ್ಡ ಯಶಸ್ಸಿನ ಕಥೆಯಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ತನ್ನ ನಗುವಿನಿಂದ, ನಿಜವಾದ ಸ್ವಭಾವದಿಂದ ಜನರ ಮನ ಗೆದ್ದು ಕೊನೆಗೆ ಟ್ರೋಫಿ ಹಾಗೂ ಕಾರ್ ಗೆದ್ದಿದ್ದಾರೆ ನಮ್ಮ ಗಿಲ್ಲಿ ನಟ ಅವರು. ಗಿಲ್ಲಿ ಗೆದ್ದ ನಂತರ ತಮ್ಮ ಅಭಿಮಾನಿಗಳಿಗೆ ಧನ್ಯವಾದ ಹೇಳಿದ್ದು ಕೂಡ ವೈರಲ್ ಆಗಿದೆ. "ನಿಮ್ಮ ಪ್ರೀತಿಯೇ ನನ್ನ ಗೆಲುವಿನ ಕಾರಣ" ಎಂದು ಹೇಳಿ ಅಭಿಮಾನಿಗಳಿಗೆ ಗೌರವ ನೀಡಿದ್ದಾರೆ. ಈಗ ಗಿಲ್ಲಿಯ ಮುಂದಿನ ಸಿನಿ ಮತ್ತು ಟಿವಿ ಪ್ರಯಾಣ ಹೇಗಿರುತ್ತದೆ ಎಂಬುದನ್ನು ನೋಡಲು ಎಲ್ಲರೂ ಕಾಯುತ್ತಿದ್ದಾರೆ. ಈ ಗೆಲುವು ಒಂದು ಸಂದೇಶ ಕೊಡುತ್ತದೆ. ಪ್ರತಿಭೆ ಇದ್ದರೆ, ಸರಳತನ ಇದ್ದರೆ, ಜನರ ಪ್ರೀತಿ ಇದ್ದರೆ ಯಶಸ್ಸು ಖಂಡಿತ ಸಿಗುತ್ತದೆ ಎಂಬುದನ್ನು ನಾವು ಗಿಲ್ಲಿ ನಟ ಅವರನ್ನು ನೋಡಿ ತಿಳಿಯಬೇಕಾಗಿದೆ ವೀಕ್ಷಕರೇ. ಗಿಲ್ಲಿ ನಟ ಅವರ ಜೀವನ ತುಂಬ ಸುಖಮಯವಾಗಿರಲಿ, ಅವರ ಭವಿಷ್ಯ ತುಂಬ ಚೆನ್ನಾಗಿರಲಿ, ಇನ್ನು ಅವರ ಪ್ರತಿಭೆ ಉಜ್ವಲವಾಗಿರಲಿ, ಅವರ ಸಿನಿ ಬದುಕು ತುಂಬ ಚೆನ್ನಾಗಿರಲಿ ಎಂದು ಹಾರೈಸುತ್ತಾ, ಮತ್ತು ಇವರ ಪ್ರತಿಭೆಯಂತೆ ಇನ್ನೂ ಇನ್ನೂ ಹಲವಾರು ಹಳ್ಳಿಯ ಪ್ರತಿಭೆಗಳು ಅಭಿವೃದ್ಧಿ ಆಗಲಿ ಎಂದು ಮನಸ್ಸಿನಿಂದ ಹಾರೈಸುತ್ತಾ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲನ್ನು ಶೇರ್ ಮಾಡಿ. Thank you very much.